ಡಿ ಸಿ ಅವ್ರಿಗೆ ಕರೆ ಮಾಡಿ, ಫೋನ್ ಮಾಡಿ ಈಗ ಇನ್ನೊಂದ್ಸರಿ. ವೀಕ್ಷಕರು ನೋಡಿ, ಈಗ ಇಲ್ಲೇ ಸ್ಥಳದಲ್ಲೇ ನಿಂತು ಡಿ ಸಿಗೆ ಕರೆ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ನೋಡಿ, ಜಿಲ್ಲಾಧಿಕಾರಿಗಳ ಗಮನಕ್ಕೆ ಬಂದಿಲ್ಲ ಅಂತಂದರೆ ಇದು ಎಂಥ ವ್ಯವಸ್ಥೆಯಲ್ಲಿ ನಾವಿದ್ದೀವಿ ಅಂಥೇಳಿ ಅರ್ಥ ಮಾಡ್ಕೊಬೇಕು. ಇವತ್ತು ಅವ್ರಿಗೆ ಸೂರಿಲ್ಲ, ಇವತ್ತು ಅವ್ರಿಗೆ ಯಾರು ಕೂಡ ಹೇಳೋರಿಲ್ಲ, ಕೇಳೋರಿಲ್ಲ. ಎಲ್ಲರೂ ಕೂಡ ಮನೆಯನ್ನು ಕಳ್ಕೊಂಡು ಜೀವವನ್ನು ಕಾಪಾಡಿಕೊಂಡು ಇವತ್ತು ಆಸ್ಪತ್ರೆಗೆ ಬಂದು ದಾಖಲಾಗಿದ್ದಾರೆ. ಈಗ ಜಿಲ್ಲಾಧಿಕಾರಿಗಳಿಗೆ ಕರೆ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಜಿಲ್ಲಾಧಿಕಾರಿಗಳು.
ಲಕ್ಷ್ಮೀಪ್ರಿಯಾ
ಹಲೋ,
ಸರ್ ನಮಸ್ತೆ. ನಾ ಬೆಳಿಗ್ಗೆ ಫೋನ್ ಮಾಡಿದ್ದೆ, ಸೋಷಿಯಲ್ ವರ್ಕರ್ ಶ್ರೀಧರ್ ಕುಮಟಾಕರ್ ಅಂತ ಕುಮಟಾದಿಂದ.
ಹಾಂ ಹೇಳಿ.
ಸರ್, ಉಳುವೆ ಅವರ ಗ್ರಾಮದವರು ಇಲ್ಲಿ ಹದಿನಾಲ್ಕು ಜನಕ್ಕೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿದ್ದಾರೆ.
ಹೌದು
ಅವರಿಗೆ ಇನ್ನೂ ತನಕ ಯಾವುದೇ ಒಂದು ಸರ್ಕಾರದಿಂದಾಗಲಿ ನಮ್ಮ ಜಿಲ್ಲಾಡಳಿತ ಆಗಲಿ ತಾಲೂಕು ಆಡಳಿತದಿಂದ ಯಾವುದೇ ಒಂದು ವ್ಯವಸ್ಥೆ ಆಗಿಲ್ಲ. ಬೆಳಿಗ್ಗೆ ನಿಮ್ಗೆ ಕರೆ ಮಾಡಿದಾಗ ಎ ಸಿ ಅವರು ಬಂದಿದ್ರು ಇಲ್ಲಿ.
ಎಲ್ಲಿ?
ಹಾಂ, ಇನ್ನೂವರೆಗೆ ಸರ್ ಅವ್ರಿಗೆ ಊಟದ ವ್ಯವಸ್ಥೆ ಆಗಲಿ ಅಥವಾ ಏನು ಏನು ಮಾಡ್ತಾ ಇದ್ದಾರೆ ಸರ್?
ಹೌದು ಹೌದು, ಎ ಸಿ ಅವರು ಇನ್ಫಾರ್ಮ್ ಮಾಡಾಗಿದೆ. ಒಂದು ನಿಮಿಷ.
ಊಟ ಮಾಡೋದು ಬೇಡವಾ ಅವರು?
ಎಲ್ಲಿ ಎಲ್ಲಿ ಊಟದ ವ್ಯವಸ್ಥೆ ಇಲ್ಲ?
ಹಾಂ
ನೀವು ಮಾತಾಡ್ತೀರಾ ಅಥವಾ ನಮಗೂ ಮಾತಾಡ್ಲಿಕ್ಕೆ ಏನಾದ್ರು ಕೊಡ್ತೀರಾ?
ಹಾಂ ಹೇಳಿ ಸರ್, ನೀವೇ ಮಾತಾಡಿ ಹೇಳಿ.
ಎಲ್ಲಿ ಊಟದ ವ್ಯವಸ್ಥೆ ಕೊಡ್ತಿಲ್ಲ ಹೇಳಿ?
ಈಗ ಸರ್ಕಾರಿ ಆಸ್ಪತ್ರೆಯಲ್ಲಿ ಹದಿನಾಲ್ಕು ಜನ ಇದ್ದಾರೆ.
ಹಾ ಹಾ ಹೇಳಿ, ಹೇಳಿ.
ಹಾಂ, ಅವರಿಗೆ ಈಗ ಏನಾದ್ರು ಊಟದ ವ್ಯವಸ್ಥೆ ಮಾಡಬೇಕಲ್ಲ ಸರ್?
ಅಲ್ಲ ಸರ್, ಹಾಸ್ಪಿಟ್ಲಿಂದ ಊಟದ ವ್ಯವಸ್ಥೆ ಮಾಡಿಲ್ವಾ ಇನ್ನು?
ಇಲ್ಲ, ಇಲ್ಲಿ ನಮ್ಮ ಕುಮಟಾದಲ್ಲಿ ನೂರು ಹಾಸಿಗೆ ಉಳ್ಳ ಆಸ್ಪತ್ರೆ ಇದ್ರೂ ಕೂಡ ಮಾಡಲಿಲ್ಲ. ಹೇಳಿ ಸರ್.
ಆಮೇಲೆ ನೆಕ್ಸ್ಟ್ ಮುಂದೆ.
ಅದೇ ಮುಂದೆ ನೀವೇ ಹೇಳೋದು ಸರ್, ನಾವೇನು ಹೇಳೋದಲ್ಲ.
ಅಲ್ಲ, ಅಲ್ಲೇ ಮಾಡಿ, ಅಲ್ಲಷ್ಟೇ ಮಾಡಿಲ್ಲ, ಇಲ್ಲಿ ಊರ್ನವ್ರಿಗೆ ಆಗ್ತಿದೆ ಅಲ್ಲ?
ಊರಿನವ್ರಿಗೂ ಗೊತ್ತಿಲ್ಲ ಸರ್, ನಾನಿರೋದು ಕುಮಟಾದಲ್ಲಿ, ಇದು ನನ್ನ ಕಣ್ಣಿಗೆ ಬಿದ್ದಿರೋದು, ನಾನೀಗ ಸಹಾಯ ಮಾಡ್ತಾ ಇದ್ದೀನಿ. ಬಟ್ ಇದು ದಿನ ಮಾಡಬೇಕಂದ್ರೂ ನಾವು ಮಾಡ್ತೀವಿ.
ಅಲ್ಲ, ನೀ ಗೊತ್ತಾಯ್ತು ಗೊತ್ತಾಯ್ತು, ನಾವು ಎಲ್ಲ ಕಡೆನೂ ಮಾಡ್ತಿದೀವಿ.
ಹ್ಞೂ
ನಿಮ್ಮ ಖಾಲಿ ಕುಮಟಾದಷ್ಟೇ ಅದು. ನಾವು ಉಳುವರೆಯವರಿಗೂ ಕಾಲ್ ಮಾಡ್ಕೊಂಡು ಹೇಳಾಗಿದೆ, ಅಲ್ಲಿ ಇವನು ಹೋಗ್ತಿದ್ದಾರೆ, ಅವ್ರಿಗೆ ಏನ್ ಬೇಕು ಅದನ್ನು ವ್ಯವಸ್ಥೆ ಮಾಡಿ. ಸದ್ಗೇರಿ ಅವರಿಗೂ ಊಟದ ವ್ಯವಸ್ಥೆ ಎಲ್ಲ ಮಾಡಿಸ್ತಿದ್ದಾರೆ.
ಹ್ಞೂ.
ಈಗ ನಾನು ನೀವು ಹೇಳಿದ್ಮೇಲೆ ನಮ್ಗೆ ಇದೊಂದು ಗೊತ್ತಾಯ್ತು, ಕುಮಟಾ ಸರ್ಕಾರಿ ಹಾಸ್ಪಿಟ್ಲ್ ಅಲ್ಲಿ ಬರೀ ಊಟದ ವ್ಯವಸ್ಥೆ ಇಲ್ಲ ಅನ್ನೋದು.
ಸರ್ ನಮಸ್ತೆ. ಸರ್ ಸರ್ ನಮಸ್ತೆ,
ಹಾ ಹೇಳಿ.
ನಾಗೇಂದ್ರ ಬಾಬು ಅಂತ ಮಾತಾಡ್ತೀನಿ ಸರ್, republic Kannada.
ಆಯ್ತು ಆಯ್ತು, ಗೊತ್ತಾಯ್ತು.
ಸರ್, ಈಗ ಇಲ್ಲಿ ಆಸ್ಪತ್ರೆಯಲ್ಲದು ನಿಮ್ಮ ಗಮನಕ್ಕೆ ಎಷ್ಟೊತ್ತು ಯಾವಾಗ ಬಂತು ಸರ್?
ಹಾ
ನಿಮ್ಮ ಇಲ್ಲ
ಹಾ
ಆಸ್ಪತ್ರೆಯಲ್ಲಿ ಉಳುವರೆ ಗ್ರಾಮದವರು ಹದಿನಾಲ್ಕು ಜನ ಅಡ್ಮಿಟ್ ಆಗಿದ್ದಾರೆ ಅನ್ನೋದು ನಿಮ್ಮ ಗಮನಕ್ಕೆ ಯಾವಾಗ ಬಂತು ಸರ್?
ಹತ್ತೊಂಬತ್ತು ಜನ ಇದ್ದಾರಲ್ಲ.
ಹತ್ತೊಂಬತ್ತು ಜನ ಇದ್ದಾರೆ. ಓಕೆ.
ನಿನ್ನೆ ನಮಗೆ ಉಳುವರೆಯಿಂದ ಇಪ್ಪತ್ತು ಜನ ಅಂತಂದ್ರು.
ಹ್ಞೂ
ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿದ್ವಿ ಅಂತ ಹೇಳಿ.
ಹ್ಞೂ
ಇವಾಗ ನೀವು ಹೇಳ್ತಿದ್ರಿ ಹದಿನಾಲ್ಕು ಜನ ಅಂತೇಳಿ ಅಲ್ಲ?
ಹ್ಞೂ ಹದಿನಾಲ್ಕು ಜನ ಅಂತಿದ್ದಾರೆ ಸರ್.
ಹಾ, ಇವ್ರಿಗೆ ಈಗ ನೀವು ಊಟ ಸಿಕ್ಕಿಲ್ಲ ಅಂತಿದ್ರೆ ನಾವು ಇವರಿಗೆ ತಹಸೀಲ್ದಾರಿಗೆ ಕಾಂಟ್ಯಾಕ್ಟ್ ಮಾಡಿಕೊಂಡು ಅದನ್ನ ವ್ಯವಸ್ಥೆ ಮಾಡ್ತೀವಿ. ನಮ್ಗೆ ಇದು ಊಟ ಸಿಕ್ಕಿಲ್ಲ ಅನ್ಕೊಂಡು ಈಗ ನೀವು ಹೇಳಿದಾಗಲೇ ಗೊತ್ತಾಯ್ತು.
ಸರ್ ಅಲ್ಲ ಸರ್, ಈಗ ಒಂದು ನಿಮಿಷ ಸರ್, ಈಗ ಅವ್ರಿಗೆ ಬೇರೆ ಏನು ವ್ಯವಸ್ಥೆಗಳಾಗಿಲ್ಲ, ಬಟ್ಟೆ ವ್ಯವಸ್ಥೆ
ಬಟ್ಟೆ ಗಿಟ್ಟೆ
ಹಾ,
ಅದೆಲ್ಲ ಸೂರು ಕಳ್ಕೊಂಡಿದ್ದಾರೆ ಅವರು.
ಆಯ್ ಆಯ್ತು ಆಯ್ತು ಅದನ್ನ ನಾವೀಗ ಮಾಡ್
ಜಿಲ್ಲಾದ ಜಿಲ್ಲಾಡಳಿತದ ವತಿಯಿಂದ ಈಗ ಅವ್ರಿಗೆ ಯಾವ ರೀತಿಯಾಗಿ ಸಹಾಯ ಆಗುತ್ತೆ ಸರ್?
ಈಗ ಜಿಲ್ಲಾಡಳಿತ ಅದೇ ನೀವೀಗ ತಿಳಿಸ್ತೀವಲ್ಲ, ಈಗ ನಾವು ನಾವು ಇದನ್ನ ತಕೊಂಡು ಎ ಸಿ ಅವ್ರಿಗೆ ಇದು ಮಾಡಿಕೊಂಡು ಹಾಸಿಗೆ ಮತ್ತೆ ಅವ್ರಿಗೆ ಏನ್ ಬೇಕು ಡೈಲಿ ಅದನ್ನು ವ್ಯವಸ್ಥೆಯನ್ನು ಮಾಡ್ಕೊಂಡು ಮಾಡ್ತೀವಿ.
ಬೆಳಿಗ್ಗೆ ಬಂದು ಹೋದ್ರು, ಇಷ್ಟೊತ್ತು ತನಕ ಬಂದಿಲ್ಲ.
ಈಗ
ಹ್ಞೂ ಅಲ್ಲ ಸರ್, ಈಗ ಒಂದೂವರೆ ದಿನ ಆಯಿತು, ಒಂದೂವರೆ ದಿನ ಆಯಿತು, ಇನ್ನು ಈಗ ವ್ಯವಸ್ಥೆ ಮಾಡ್ತೀವಿ ಅಂತಂದರೆ ಹೇಗೆ ಸರ್?
ನಮ್ಗೆ ಇದ್ರ ತನಕ
ಬೆಳಿಗ್ಗೆ ಎಂಟು ಹನ್ನೆರಡಕ್ಕೆ ಫೋನ್ ಮಾಡಿದ್ರು.
ಅಲ್ಲ ರೀ, ನಮ್ಮ ನೀವ್ ಹೇಳ್ದಾಗ ಗೊತ್ತಾಯ್ತು ನಿನ್ನೆ ಶಿಫ್ಟ್ ಮಾಡಿದ್ದಾರೆ ಅಂತಂದ್ರು.
ಅಲ್ಲ ಸರ್, ನಾವು ಹೇಳಿದಾಗ ಗೊತ್ತಾಯಿತು ಅಂದರೆ ನಿಮಗೆ ನಿಮ್ಮ ಗಮನಕ್ಕೆ ಇಲ್ಲಿವರೆಗೂ ಬಂದಿಲ್ವಾ?
ಹಾಂ, ಬೆಳಿಗ್ಗೆ ಎಂಟು ಹನ್ನೆರಡಕ್ಕೆ ಫೋನ್ ಮಾಡಿದ್ರು,
ಶಿಫ್ಟ್ ಮಾಡಿದ್ ನಮ್ಗೆ ನಿನ್ನೆನೆ ಗೊತ್ತಿದೆ.
ಹಾಂ
ನಿನ್ನೆ ಗೊತ್ತು ಇಟ್ಕೊಂಡು ಅಲ್ಲಿ ಪೊಲೀಸ್ ಸಿಬ್ಬಂದಿಗಳು ಪಿ ಡಿ ಒಗಳನ್ನೆಲ್ಲ ಜಾಗಕ್ಕೆ ಹೋಗಿದ್ದಾರೆ.
ಹ್ಞೂ
ಈಗ ಅವರು ಹಾಸ್ಪಿಟ್ಲ್ ಶಿಫ್ಟ್ ಮಾಡಿದ್ದು ನಿನ್ನೆ ಹೇಳಿದ್ದಾರೆ ಅವರು.
ಇಲ್ಲಿ ಬಂದಿಲ್ಲ.
ಹ್ಞೂ
ಈಗ ಅವ್ರಿಗೆ ಏನ್ ಮಾಡ್ಬೇಕು ಅನ್ನೋದು ಈಗ ನಾವು ಅದನ್ನ ಇನ್ನೊಂದು ಊಟ ಸಿಕ್ಕಿಲ್ಲ ಅನ್ಕೊಂಡು ನೀವು ಹೇಳಿದ್ರಿ, ನಾವು ಅದನ್ನ ಕೇಳ್ತೀವಿ ತಹಸೀಲ್ದಾರ್ಗೆ, ಅವ್ರಿಗೆ ಊಟ ಕೊಟ್ಟಿಲ್ವಾ ಏನ್ ಮಾಡಿದ್ದಾರೆ ಅಂತ ಕೇಳ್ತೀವಿ ನಾವು.
ಹ್ಞೂ
ಕೇಳಿ ಈಗ ಅವರಿಗೆ ಎಲ್ಲದೂ ವ್ಯವಸ್ಥೆ ಮಾಡ್ತೀವಿ.
ಸರಿ ಸರ್, ನೀವು ದಯವಿಟ್ಟು ದಯವಿಟ್ಟು ಸರ್ republic kannada ವತಿಯಿಂದ ನಿಮಗೆ ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ನಿಮ್ಮ ಗಮನಕ್ಕೆ ಈಗ ಬಂದಿದೆ ಅಂತ ನಾವು ಕೂಡ ಬಯಸ್ತೀವಿ.
ಹಾ ಸರ್.
ಈಗ ಅಟ್ಲೀಸ್ಟ್ ಅವ್ರಿಗೆ ಏನಾದರೂ ಒಂದು ವ್ಯವಸ್ಥೆ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ ಸರ್.
ಇಲ್ಲ, ಈಗ ನಾವು ತಕ್ಷಣ ತಕ್ಷಣನೇ ಅದೇ ತಕ್ಷಣನೇ ಈಗ ವ್ಯವಸ್ಥೆ ಮಾಡ್ತೀವಿ.
ಉತ್ತರ ಕನ್ನಡ ಜಿಲ್ಲೆಯಲ್ಲಿ ತುಂಬ ಸಮಸ್ಯೆಗಳಾಗಿದೆ ಸರ್, ಗೊತ್ತಿದೆ, ತುಂಬ ಸಮಸ್ಯೆಗಳಾಗಿದೆ.
ಹೌದು, ಬಹಳ ಬಹಳ ಆಗಿದೆ.
ಆದರೆ ಈಗ ಆಸ್ಪತ್ರೆಯಲ್ಲಿ ಇರುವಂಥವ್ರಿಗೆ ಏನಾದರೂ ಒಂದು ವ್ಯವಸ್ಥೆ ನಿಮ್ಮ ಕಡೆಯಿಂದ ಆಗಲೇಬೇಕಿದೆ ಸರ್.
ಇಲ್ಲ, ಈಗಲೇ ಆಗತ್ತೆ. ನೀವೇ ನೋಡಿ, ನಾನು ಕಾಲ್ ಮಾಡ್ಕೊಂಡು ಈಗಲೇ ಹೇಳ್ತೀನಿ.
ನಿಮ್ಮ ಅಧಿಕಾರಿಗಳನ್ನ ಕಳಿಸ್ಕೊಡ್ತೀರಾ ಸರ್? ಈಗ
ಹೌದು, ನಾನು ನೇರವಾಗಿ ಮೇಡ ಎ ಸಿ ಅವರಿಗೆ ಕಾಲ್ ಮಾಡಿಕೊಂಡು ಹೇಳ್ತೀವಿ, ನೇರವಾಗಿ ಹೇಳ್ತೀವಿ ಅವರನ್ನ.
ಬೆಳಿಗ್ಗೆ ಬಂದು ಹೋದ್ಮೇಲೆ ಮತ್ತೆ ಬಂದಿಲ್ಲ.
ಇನ್ನೂ ತನಕ ಊಟ ಅದು ಇದು ಮಾಡು.
ಎ ಸಿ ಅವರು ಬೆಳಗ್ಗೆ ಬಂದು ಹೋದ್ಮೇಲೆ ಇಲ್ಲಿವರೆಗೂ ಬಂದಿಲ್ವಂತೆ.
ಎಂಟು ನಲ್ವತ್ತಕ್ಕೆ ವಿಸಿಟ್ ಮಾಡಿದ್ದಾರೆ.
ನಾವು ಮಾಡ್ತೀವಿ, ಅದನ್ನು ಮಾಡ್ತೀವಿ, ಫಾಲೋ ಅಪ್ ಮಾಡ್ತೀವಿ.
Okay okay sir, okay.
Okay, thank you ಇವರೇ.
ಹಾಂ ಎಸ್, ಇದು ಜಿಲ್ಲಾಧಿಕಾರಿಯ ಮಾತು. ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದ್ದಾರೆ, ನೋಡೋಣ ಎಷ್ಟೊತ್ತಿಗೆ ವ್ಯವಸ್ಥೆ ಮಾಡ್ತಾರೆ ಅಂತೇಳಿ ನಾವು ಕೂಡ ಕಾದ್ ನೋಡುವಂಥ ಕೆಲಸವನ್ನು ಮಾಡ್ತೀವಿ. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ನಾಗೇಂದ್ರ ಬಾಬು, republic kannada, ಉತ್ತರ ಕನ್ನಡ ಜಿಲ್ಲೆ. ಉತ್ತರ ಕನ್ನಡ ಜಿಲ್ಲೆಯ ಶಿರೂರಲ್ಲಿ ಆದಂಥ ಮಣ್ಣು ಕುಸಿತ ಘಟನೆಗೆ ಸಂಬಂಧಪಟ್ಟಂತೆ ಗ್ರಾಮದಲ್ಲಿದ್ದಂಥ ಹದಿನಾಲ್ಕು ಮಂದಿ ಗಾಯಗೊಂಡು ಕುಮಟಾದಲ್ಲಿರುವಂತಹ ಆಸ್ಪತ್ರೆಗೆ ದಾಖಲಾಗಿದ್ದಾರೆ, ಚಿಕಿತ್ಸೆಯನ್ನ ಪಡೆದಿದ್ದಾರೆ. ಅವ್ರನ್ನ ಮಾತನಾಡಿಸುವಂಥ ಪ್ರಯತ್ನ ಮಾಡ್ತಾ ಹೋಗ್ತೀನಿ. ಯಜಮಾನ್ರೆ, ನೀವು ಅದೇ ಗ್ರಾಮದವರೇನಾ? ಏನ್ ನಿಮ್ಮ ಹೆಸರು?
ಗಣಪತಿ.
ಏನಾಯ್ತು ನಿನ್ನೆ? ಎಲ್ಲಿದ್ರಿ ನೀವು?
ನಾವು ಮನೇಲಿ ಇದ್ದಾಗೆ ಅಲ್ಲಿ ಗುಡ್ಡೆ ನೋಡ್ತಾ ಇದ್ದ, ಮನೆಯಿಂದ ಹೊರಗೆ ಬರುವಂತ್ರ ಗುಡ್ಡೆ ಜಪ್ಪೋಯ್ತು, ಮನೆಯದ್ದು ತೂರಿಸ್ಬಿಡ್ತು. ಅಟ್ಟೆಗೆ ಮತ್ತೆ ಪರತ್ ಇರೋದಾಗ ಯಾರು ಕೊಟ್ಟ ಕೊಟ್ಟು ಜೀವನ ಉಳಿಸ್ಕೊಂಡೆ.
ಅಮ್ಮ ಮಾತಾಡೋಕ್ಕಾಗತ್ತಾ? ಏನು ನಿಮ್ಮ ಹೆಸರು?
ಸಾವಿತ್ರಿ.
ಏನಾಯಿತು ನಿನ್ನೆ?
ನಿನ್ನೆ ಅಚ್ಚೆಗೆ ಕಲ್ಲು ಬಿತ್ತಲ್ಲ, ಅದು ಎತ್ತರಾಗ ಹಾರಿ ಬಂದು ಮನೆ ಹೊಡೆದು ನಮ್ಮೆಲ್ಲ ತೂರ್ಸ್ಕ ಹೋಯ್ತು, ನೀರು ಕೊಚ್ಕೊಂಡು ಹೋಯ್ತು.
ಹಾಂ ಹಾಂ ಹಾಂ
ಹ್ಞೂ ಅಷ್ಟೇ ಹಂಬಲಿದ್ದು, ಕಡೆ ನೆನಪಿಲ್ಲ ನನಗೆ.
ಓಕೆ. ನೋಡಿ, ಹದಿನಾಲ್ಕು ಜನರ ಪೈಕಿ ಮಕ್ಕಳು ಇದ್ದಾರೆ, ಜೊತೆಗೆ ನಾಲ್ಕು ಜನ ಮಕ್ಕಳಿದ್ದಾರೆ, ಓರ್ವ ಗರ್ಭಿಣಿ ಕೂಡ ಇದ್ದಾಳೆ ಅಂತೇಳಿ ಹೀಗೆ ಇರುವಂಥ ಮಾಹಿತಿ. ಎಲ್ಲರೂ ಕೂಡ ಈಗ ಈ ಒಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡ್ತಿದ್ದಾರೆ. ಅಮ್ಮ, ನಿಮ್ಮ ಹೆಸರೇನು?
ದಿವ್ಯಾ.
ಏನಾಯ್ತು ನಿನ್ನೆ?
ಗುಡ್ಡ ಕುಸಿದು ನೀರಲ್ಲಿ ಬಿದ್ದು ನಾವೆಲ್ಲ ಕೊಚ್ಕೊಂಡು ಹೋದ್ವಿ ಸ್ವಲ್ಪ ದೂರ. ಆಮೇಲೆ ಎಚ್ಚರ ಆಗಿಲ್ಲ ಸ್ವಲ್ಪ ಹೊತ್ತು, ನೆನಪಿಲ್ಲ ಇನ್ನು.
ಏನಾಯ್ತು ಅಂತ ನೆನಪಿಲ್ಲ ನಿಮಗೆ? ನಿಮ್ಮ ಮನೆ ಮಠಗಳೆಲ್ಲ
ಹೋಗಿದ್ದು ಯಾವುದೂ ಇಲ್ಲ, ಎಲ್ಲ ಹೋಗಿದ್ದು. ಹಾಂ.
ನೋಡಿ, ಇಲ್ಲಿ ಮಕ್ಕಳಿದ್ದಾರೆ. ಮಕ್ಕಳು ನಾಲ್ಕು ಜನ ಮಕ್ಕಳು ಮಲಗಿದ್ದಾರೆ, ಐದು ಜನ ಮಕ್ಕಳಿದ್ದಾರೆ. ಮಾತಾಡ್ಬೋದಾ ಮಕ್ಕಳು? ಎದ್ದೇಳು ಪುಟ. ಏನಾಯ್ತು ನೆನ್ನೆ?
ಮನೆಗೆ ಬಂದು ನೀರು ಹೊಡೆದು ಹೊರಗೆ ಹೋದ್ರು.
ಹಾಂ, ನಿಂಗೆಂತ ಪೆಟ್ಟಾಗಿದ್ಯಾ?
ಮುಳುಗಡೆ.
ನೀವು ಮುಳುಗೋಗಿದ್ರಾ?
ಹೌದು.
ಯಾರು ಯಾರು ಕಾಪಾಡಿದ್ ನಿಮ್ಮನ್ನ?
ನಾವು ಅವರೊಂದು ಹಿಂಡು, ಅವರೇ ಒಂದೊಂದು ಹಿಂಡು ಗೋತ್ಕಂಡು ಇವಾಗ ನಮಗೇನು ಗೊತ್ತಾಗಲಿಲ್ಲ.
ಹಾಂ, ಹೌದಾ?
ಹೌದು ಹೌದು, ನಾವು ಜೀವ ಉಳ್ಸ್ಕೊಬಂದು ದೊಡ್ಡ ನಮ್ಮ ನಿಶ್ವ.
ಮನೆಯೆಲ್ಲ
ಉಳುವರೆ ಮನೆ ಏನೂ ಇಲ್ಲ ನಮ್ಮದೆಲ್ಲ ಹೋಗಿದ್ದು. ನಾವು ಉಟ್ಟ ಬಟ್ಟೆ ಎಲ್ಲ ಬಂದವ್ರು ಇವು.
ಹಾಗೆ ಇದ್ದೀರಾ? ಯಾರಾದರೂ ಬಂದಿದ್ರಾ ಇಲ್ಲಿಗೆ?
ಹೌದು, ಅವರೇ ಇವರೇ ತನಕ ಕೊಟ್ಟರು ನಮ್ಗೆ ಬಟ್ಟೆ ಊಟ ಎಲ್ಲವ.
ಯಾರು ತಂದು ಕೊಟ್ಟರು? ಓಕೆ, ಅಧಿಕಾರಿಗಳು ಯಾರು ಬಂದಿಲ್ಲ? ಜನಪ್ರತಿನಿಧಿಗಳು ಯಾರು ಬಂದಿಲ್ವಾ?
ಇಲ್ಲ, ಯಾರೂ ಬಂದಿಲ್ಲ.
ನಿನ್ನೆ ಏನಾಯಿತು ಎಕ್ಸಾಕ್ಟಾಗಿ ಏನಾಯಿತು ಹೇಳ್ಬೋದಾ?
ನಾವು ಸ್ವಲ್ಪ ನೋಡಿ, ನಾವು ಗೆದ್ದೆ ಕೆಲಸ ಮೇಲೆ ಹೊರಗೆ ಹೋದರು ಮಕ್ಕಳು ಓಡಿ ಬಂದು, ಮಕ್ಕಳು ಮನೇಲಿದ್ದರು, ಮನೆ ಬಂದು ತೆರೆ ಹೊಡೆದು ದರೆ ಕುಸ್ದು ಗಾಡಿ ಬಿತ್ತು ಏನಾಯ್ತೋ ನಮಗೆ ಗೊತ್ತ. ನಮ್ಮ ಜೀವನ ನಮಗೆ ಹಿಂಗೆ ಬೋದ್ ತಪ್ಪಂತಾರೆ ಇದಾಗ ಹೋಗೋದು.
ನೋಡಿ, ನಿನ್ನೆ ಬೆಳಗ್ಗೆ ಹತ್ತುವರೆ ಸುಮಾರಿಗೆ ನಡೆದಿರುವಂಥ ಘಟನೆ ಇದು. ಆ ಸಂದರ್ಭದಲ್ಲಿ ಆ ಗುಡ್ಡ ಕುಸಿದು ಗಂಗಾವಳಿ ನದಿಯಿಂದ ನೀರು ಹಾರಿ ಆ ಉಳುವರೆ ಗ್ರಾಮಕ್ಕೆ ಬಿದ್ದು ಮನೆ ಎಲ್ಲವೂ ಕೂಡ ಕೊಚ್ಕೊಂಡೋಯ್ತು. ಆ ಸಂದರ್ಭದಲ್ಲಿ ಇವರೆಲ್ಲರಿಗೂ ಕೂಡ ಗಾಯ ಆಗಿತ್ತು. ಇಲ್ಲೂ ಕೂಡ ಒಂದು ಸ್ವಲ್ಪ ಜನ ಇದ್ದಾರೆ, ಅವ್ರನ್ನೂ ಕೂಡ ಮಾತಾಡಿಸ್ತೀನಿ. ಎಲ್ಲರೂ ಉಳುವರೆ ಗ್ರಾಮದವರನ್ನ? ಯಜಮಾನ್ರೆ, ನೀವು ಉಳುವರೆಯವರ? ಮಾತಾಡ್ಬೋದಾ? ತೊಂದರೆ ಇಲ್ವಾ? ಏನಾಯ್ತು ನಿನ್ನೆ?
ಹಳ್ಳಕ್ಕೆ ಬಂದು ತೆರೆ ಹೊಡೆದು ತೆರೆ ಹೊಡೆದು ಮಕ್ಕಳೆಲ್ಲ ಮನೇಲಿ ಹೊರಗೆ ಬೀಳುವ ಹೊತ್ನಲ್ಲಿ ತೆರೆ ಬಂದು ಹೊಡೆದೇ ಬಿಡ್ತು.
ಹಾಂ ಹಾಂ
ಮಕ್ಕಳೆಲ್ಲ ಆಳಕ್ಕೆ ಹೋಗ್ತಾ ಇದ್ದಾಗ ಹಿಡ್ಕೊಬಂಕ ಕರೆಗೆ ಸೇರ್ದಾಯ್ತು.
ಎಲ್ಲಿ ಎಲ್ಲಿ ಪೆಟ್ಟಾಗಿದೆ ನಿಮಗೆ?
ನನಗೆ ಸಿಲ್ಲಿ ಪೆಟ್ಟಾಗಿದೆ, ಸೊಂಟಕ್ಕೆ ಪೆಟ್ಟಾಗಿದೆ, ಏನೇನು ಹೊಡೀತಂತೆ ಗೊತ್ತಾಗಲಿಲ್ಲ ನಮಗೆ.
ಹಾಂ, ಓಕೆ. ಯಜಮಾನ್ರೆ ಮಾತಾಡ್ಬೋದಾ? ಮಾತಾಡೋಕ್ಕಾಗತ್ತಾ? ಮಾತಾಡೋಕ್ಕಾಗತ್ತಾ? ಮಾತಾಡೋಕ್ಕಾಗತ್ತಾ?
ಮಲ್ಕೊಳ್ಳಿ, ರೆಸ್ಟ್ ಮಾಡಿ, ನೀವು ರೆಸ್ಟ್ ಮಾಡಿ. ಹಾಂ, ನೋಡಿ ಅವ್ರಿಗೆ ಪಾಪ ಅಜ್ಜ. ಹಾಂ, ಮಾತಾಡೋಕ್ಕಾಗತ್ತಾ? ಏನು ನಿಮ್ಮ ಹೆಸರು?
ಮಂಗೇಶ್.
ಏನಾಯ್ತು ನಿನ್ನೆ?
ನೀರು ಬಂದು ಹೊಡೆದು ಬಿಡ್ತು ಸರ್. ಹೊಡೆದು ಇದೆ ಇದೆ ಹೊಡೆದು ಏನು ಮಾಡೋಕ್ಕೂ ಅನ್ಲ, ಎಲ್ಲ ಬಂದು ನಮ್ಮ ಮೇಲೆ ಬಿದ್ದು ಈ ತಪ್ಸ್ಕೊಳಕ್ಕೆ ಅನ್ಲ ಸರ್, ಹಿಡ್ಕೊಳಕ್ಕೂ ಏನೂ ಇಲ್ಲ.
ಇಲ್ಲೆಲ್ಲ ಅದೇ ಏಟಾಗಿತ್ತಾ?
ಒಂದು ಮರದ ಬುಡಕ್ಕೆ ಕುಳ್ಕೊಂಡು ಒಟ್ಟು ಬಂದು ಇಲ್ಲಿ ಬಿದ್ದು ಕಾಲು ಮೇಲೆ ಕೈ ಮೇಲೆ ಏನು ಮಾಡೋದಿಲ್ಲ ಸರ್.
ಓಕೆ, ನೋಡಿ ಅವ್ರಿಗೆ ನಿನ್ನೆ ಏನು ಮಾಡಬೇಕು ಗೊತ್ತಾಗ್ದಿಲ್ಲ, ಬಂದು ನೀರು ಬಂದು ಬಿತ್ತು, ಕೊಚ್ಕೊಂಡಿತ್ತು. ಮಾತಾಡೋಕ್ಕಾಗತ್ತಾ ಯಜಮಾನ್ರೆ ನಿಮಗೆ? ಹಾಂ, ಏನಾಗಿದೆ ನಿಮಗೆ?
ನಮಗೆ ಇಲ್ಲಿ ಹೊಡೆತ ಬಿದ್ದಿದ್ದು.
ಹಾಂ,
ಮತ್ತು ಆ ಆ ಸೈಡಿಗೆ Shirur ಸೈಡಿಗೆ ಗುಡ್ಡ ಕುಸೀತು.
ಹ್ಞೂ,
ಆ ನಂತರ ಗ್ಯಾಸ್ ಗಾಡಿ ಇದೆಲ್ಲ, ಗ್ಯಾಸ್ ಗಾಡಿ ಎರಡು ಇದು ಸೀದಾ ಮಣ್ಣು ಅದಕ್ಕೆ ಬಂದು ಹೊಡೆಯಿತು. ಅದ್ರ ಮೇಲೆ ಆ ಕಂಬ ಕಿತ್ತು ಬಿದ್ದೋಯ್ತು. ಕಂಬ ಕಿತ್ತೋದತ್ತೆ ಈ ಮಣ್ಣು ಕುಸಿಯತ್ತೆ, ಇದು ಟ್ಯಾಂಕರಲ್ಲ, ಟ್ಯಾಂಕರ್ ಇದಾಗ್ಬಿಡ್ತು. ಅದೇ ಮೋಸ ಆದತ್ತು.
ನೀವು ನೋಡ್ತಿದ್ರ ಅದನ್ನ?
ನೋಡ್ಕೊಂಡೆ ನಮ್ಗೆ ಹಂಗಾದತ್ತು, ಇಲ್ದ್ರೆ ನಾವು ಅಲ್ಲಿ ತಪ್ಪಿಸ್ಕೊಳ್ಬೋದಾಗಿತ್ತು.
ಏನು ಏನು ನೋಡ್ತಿದ್ರಿ? ಏನು ಕಾಣಿಸ್ತು ನಿಮಗೆ?
ಅಲ್ಲಿ ಅಲ್ಲೇ ಗುಡ ಗುಡದ ಮೇಲಿದೆ ಮಣ್ಣು ಜಾರು ಬರ್ತದಲ್ಲ, ಆ ರೀತಿಯಾಗಿ ಜಾರು ಬಂತೆ ನೋಡ್ರೆ ಇರಬೇಕಾಗಲ್ಲ, ನಾವು ತಪ್ಪಿಸ್ಕೊಳ್ಳೋಕೆ ಹೋಗೋಕ್ಕಾಗಲ್ಲ.
ಹಾಂ ಹಾಂ ಹಾಂ, ನೀರು ಹಾರ್ತಾ?
ಹೌದು, ಸಿಕ್ಕಾಪಟ್ಟೆ ಮೂರು ಮೂರು ಸಲ
ಹೌದಾ?
ನೋಡಿ. ಅಲ್ಲಿ ನಮ್ಮ ಹುಡುಗಿ ಹೆಂಡತಿ ಎಲ್ಲ ಇವರು ನಮ್ಮ ಇದೇ
ನಿಮ್ದು ಮನೆ ಈಗ?
ಉಳುವರೆ. ಮನೆ ಏನಿಲ್ಲ, ಮನೆ ಮಠ ಏನಿಲ್ಲ, ಎಲ್ಲ ಹೋಗ್ಬಿಟ್ಟಿತ್ತು. ಏನಿಲ್ಲ ಅಂದರೆ ಏನಿಲ್ಲ, ಅಲ್ಲಿ ನೆಲ ಮಾತ್ರ.
ಹೌದಾ?
ಹೌದೌದು.
ಅಜ್ಜಿ, ನೀವು ಉಳುವರೆ ಗ್ರಾಮದವರೇನಾ? ಕಣ್ಣು ಏಟಾಗಿದೆ ಅದೇ ನೆನ್ನೆ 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 ಏಟಾಗಿದ್ದ?
ಇಲ್ಲಿ ತಾಗಿತ್ತು, ಇಲ್ಲಿ ಏನೋ ಹೊಡೆ ಅಲ್ಲಿ ಮನೆದು ಬರ್ಬೇಕಾರೆ ಓಡಿ ಬರ್ಬೇಕಾರೆ ತಾಕಿ ಏನು ಗೊತ್ತೇ ಆಗಿಲ್ಲಲ್ಲ, ಸಿಕ್ಕ ಬಿದ್ದು ಅದೇ.
ಏನ್ ತಾಗಿದ್ದು?
ನನ್ನ ಮಗ ಹೋಗಿ ನೆಗ್ದ, ಬರೋಕ್ಕಾಗದೆ ನೀರು ಬಂದು ಹೊಡೆದ ಮೇಲೆ ಮನೆಯಿಂದ ಬರೋಕ್ಕಾಗದೆ ಆಯ್ತು ಯಾರಿಗೆ. ಇಲ್ಲಿ ಹೊಡೀತು, ಹೊಡ್ಕೊಂಡು ಇಲ್ಲಿ ನೋಯ್ತಿದೆ.
ಜಾಸ್ತಿ ಮಾತಾಡಬೇಡಿ, ರೆಸ್ಟ್ ಮಾಡಿ. ನೋಡಿ, ಹದಿನಾಲ್ಕು ಜನ, ನಾಲ್ಕು ಜನ, ಐದು ಜನ ಮಕ್ಕಳಿದ್ದಾರೆ, ಓರ್ವ ಗರ್ಭಿಣಿ ಇದ್ದಾರೆ. ಯಜಮಾನ್ರೆ, ನಿಮಗೂ ಏಟಾಗಿದೆ, ಮಾತಾಡೋಕ್ಕಾಗತ್ತಾ ಯಜಮಾನ್ರೆ?
ಕಣ್ಣು ಇಲ್ಲೆಲ್ಲ ನೋವಾಗಿದ್ದು, ನೀರು ಬಂದು ಹೊಡೆದು ಇದಕ್ಕೆ ಮುಖ ಅಲ್ಲ, ಕಣ್ಣಿಗೆಲ್ಲ ಅರಳು ತುಂಬಿ.
ರೆಸ್ಟ್ ಮಾಡಿ, ರೆಸ್ಟ್ ರೆಸ್ಟ್ ಮಾಡಿ ಯಜಮಾನ್ರೆ. ನೋಡಿ, ಹದಿನಾಲ್ಕು ಜನ ಅವರು ಮತ್ತೊಂದು ಜೀವವನ್ನು ಪಡೆದುಕೊಂಡಿದ್ದಾರೆ. ಹಾಂ, ಇಲ್ಲೊಬ್ಬರಿದ್ದಾರೆ. ನಾನು ಒಂದು ಮಾತು ಹೇಳಬೇಕು ವೀಕ್ಷಕರೇ, ಜನಪ್ರತಿನಿಧಿಗಳಿಗೆ ನಾಚಿಕೆ ಆಗಬೇಕು, ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ನಾಚಿಕೆ ಆಗಬೇಕು. ಇಲ್ಲಿಯವರೆಗೂ ಘಟನೆ ಆಗಿ ಒಂದೂವರೆ ದಿನ ಆಗ್ತಾ ಬರ್ತಾ ಇದೆ. ಯಾವೊಬ್ಬ ಅಧಿಕಾರಿ ಆಗಲಿ ಜನಪ್ರತಿನಿಧಿಗಳಾಗಲಿ ಯಾರು ಕೂಡ ಇಲ್ಲಿಗೆ ಬಂದು ಇವರ ಆರೋಗ್ಯವನ್ನು ವಿಚಾರಿಸುವಂಥ ಕೆಲಸಕ್ಕೆ ಮುಂದಾಗಿಲ್ಲ. ಅಷ್ಟು ಬ್ಯುಸಿ ಇದ್ದಾರೆ ಅಧಿಕಾರಿಗಳು. ಅದು ಯಾವುದ್ರಲ್ಲಿ ಬ್ಯುಸಿ ಇದ್ದಾರೋ ಗೊತ್ತಿಲ್ಲ. ಈ ಒಬ್ಬರು ವ್ಯಕ್ತಿ ಇದ್ದಾರೆ. ಸರ್, ನಿಮ್ಮ ಹೆಸರು ಹೇಳಿ.
ಶ್ರೀಧರ ಗಣೇಶ್ ಕುಮಟಾಕರ್ ಅಂತ.
ಶ್ರೀಧರ್ ಗಣೇಶ್ ಕುಮಟಾಕರ್ ಅಂತೇಳಿ. ನಿಜಕ್ಕೂ ಕೂಡ ನಾವು ಇವ್ರನ್ನ ಶ್ಲಾಘಿಸ್ಬೇಕು. ಯಾಕಂತಂದ್ರೆ ಈ ವ್ಯಕ್ತಿ ಇವರೆಲ್ಲರನ್ನೂ ಕೂಡ ಸದ್ಯಕ್ಕೆ ನೋಡ್ಕೊಳ್ತಿದ್ದಾರೆ. ಅವ್ರಿಗೆ ಬಟ್ಟೆ ಬರೆ, ಊಟದ ವ್ಯವಸ್ಥೆ, ಚಹಾ, ನೀರಿನ ವ್ಯವಸ್ಥೆ ಎಲ್ಲವನ್ನು ಕೂಡ ಮಾಡ್ತಾರೆ. ಸರ್, ನಿಮ್ದು ಯಾವ ಊರು?
ನಂದು ಪ್ರಾಪರ್ ಕುಮಟಾನೆ.
ಯಾಕೆ ನಿಮ್ಗೆ ಇವ್ರಿಗೆಲ್ಲ ಈ ಒಂದು ಸೇವೆ ಮಾಡಬೇಕು ಅನ್ಸಿದ್ದು?
ಇದು ಮೊದಲಿಂದನೇ ನಾನು ಈ ಸೇವೆಯಲ್ಲೇ ತೊಡಗಿದ್ದೇನೆ. ಹಾಗೂ ಈ ಗೌರ್ಮೆಂಟ್ ಹಾಸ್ಪಿಟ್ಲಿ ಪಕ್ಕದಲ್ಲೇ ನನಗೊಂದು ಹೋಟ್ಲನ್ನು ನಾನು ಮಾಡ್ಕೊಂಡಿದ್ದೀನಿ. ಇಲ್ಲಿ ಏನೇ ಯಾರೇ ಒಂದು ಕಷ್ಟದಲ್ಲಿ ಇತ್ತು ಅಂತ ನಾನು ಕರೆ ಮಾಡಿದಾಗ, ನಾನು ಕಷ್ಟದಲ್ಲಿ ಇದ್ದರೂ ಕೂಡ ನನ್ನ ಒಂದು ಸ್ನೇಹಿತರ ಬಳಗದಿಂದ ಇವರಿಗೆ ಏನು ಮಾಡಬೇಕು ಆ ವ್ಯವಸ್ಥೆನ ಮಾಡ್ತಾಯಿದ್ದೇವೆ.
ಏನೇನು ವ್ಯವಸ್ಥೆ ಮಾಡಿಸ್ತಿದ್ರಿ ಈಗ?
ಈಗ ನಿನ್ನೆ ಬರುವಾಗ ಇವರೆಲ್ಲ ಒಂದು ನಂದುಕೊಂಡು ನೀರಿನಲ್ಲಿ ಮುಳುಗಿ ಬಂದವರು. ಅವ್ರ ಪಾಪ ಎಲ್ಲ ನಡುಗಾಡ್ತಾ ಇದ್ರು. ಬಟ್ಟೆ ಕೂಡ ಒಳಗಡೆ ಬಟ್ಟೆ ಹಿಡಿದು ಯಾವ ಬಟ್ಟೆನೂ ಅವ್ರ ಹತ್ರ ಮುಖ ಉತ್ಕೊಳ್ಳಿಕ್ಕೆ ಕೂಡ ತುವಾಲು ಕೂಡ ಇಲ್ಲಾಗಿತ್ತು. ಅದನ್ನು ಕೂಡ ಎಲ್ಲರಿಗೂ ಮೂರು ಮೂರು ಜೊತೆ ಬಟ್ಟೆಗಳನ್ನು ಕೊಟ್ಟಿದ್ದೀವಿ. ಮಕ್ಕಳು ಹಿಡಿದು ಹಿರಿಯ ಮನುಷ್ಯರಿಗೂ ಕೊಟ್ಟಿದ್ದೀವಿ. ನಿನ್ನೆಗಿನ್ನ ಆಸ್ಪತ್ರೆ ವತಿಯಿಂದ ಅವ್ರ ಪಾಪ ಬೆಳಿಗ್ಗೆ ಸ್ಟಾಪ್ಗಳೆಲ್ಲ ಸೇರಿ ಪಲಾವು ಎಲ್ಲ ಕೊಟ್ಟಿದ್ದಾರೆ. ಅದರ ನಂತರ ಮಧ್ಯಾಹ್ನ ರಾತ್ರಿ ಊಟ, ಇವತ್ತು ಬೆಳಿಗ್ಗೆ ಊಟ ಮತ್ತು ಈಗ ರಾತ್ರಿ ಊಟನೂ ಕೂಡ ನಾನು ಮತ್ತು ನನ್ನ ಸ್ನೇಹಿತರ ಬಳಗರು ಹಾಗೂ ನಮ್ಮ ಊರಿನ ಒಂದು ಶಾಸಕರಾಗಿ ಇಲೆಕ್ಷನ್ಗೆ ನಿಂತಂಥ ಸೂರಜ್ ನಾಯ್ಕ್ ಸೋನಿಯವರು ಮತ್ತು ನಮ್ಮ ಸುಬ್ರಾಯ್ ಒಳಕೆ ಕುಟುಂಬದವರು ಕೂಡ ಇದಕ್ಕೆ ಒಂದು ಸಹಾಯಾರ್ಥ ಮಾಡಿದ್ದಾರೆ.
ಇಲ್ಲಿವರೆಗೂ ಯಾವೊಬ್ಬ ಜನಪ್ರತಿನಿಧಿಗಳಾಗಲಿ ಲೀಡರ್ ಅನ್ಸ್ಕೊಂಡಿರೋ ನಾಚಿಕೆಗೇಡಿನ ಸಂಗತಿ ಯಾರು ಕೂಡ ಬಂದಿಲ್ಲ.
ಇಲ್ಲ, ಇದು ಯಾಕಂದರೆ ದೊಡ್ಡ ನಾಚಿಕೆಗೇಡೆ. ನಾನೇ ಇಲ್ಲಿ ಬಂದುಕೊಂಡು ಇವರನ್ನು ಕೇಳಿದ್ದೆ, ಯಾರು ಬಂದಿದ್ದಾರಾ, ತಾಲೂಕು ಆಡಳಿತ ಆಗಲಿ ಜಿಲ್ಲಾಡಳಿತ ಯಾರಾದರೂ ಬಂದಿದ್ದಾರಾ? ಇವರಿಗೆ ನಾನು ನೇರವಾಗಿ ಅಲ್ಲಿಯವರಿಗೆ ಸಂಬಂಧಪಟ್ಟ ಎಲ್ಲರಿಗೂ ಕಾಲ್ ಮಾಡಿದರೆ ನಮಗೆ ಬರ್ಲಿಕ್ಕೆ ರಸ್ತೆ ದಾಟ್ಕೊಂಡು ಬರ್ಲಿಕ್ಕೆ ಆಗ್ತಾ ಇಲ್ಲ ಅನ್ನೋ ಒಂದು ಮಾತು. ನಿಮ್ಗೆ ಆ ಕಡೆಯಿಂದ ಬರ್ಲಿಕ್ಕಾಗಲಿಲ್ಲ ಅಂದರೆ ಇದು ಕುಮಟಾ ಊರು ಇರೋದು ಪಾಕಿಸ್ತಾನದಲ್ಲ, ಖಾಲಿ ಕುಮಟಾ ಟು Karwar ಎಪ್ಪತ್ತು ಕಿಲೋಮೀಟ್ರು. ಅಲ್ಲಿಂದ ನೀವು ಇಲ್ಲಿ ಇಂಟಿಮೇಷನ್ ಕೊಟ್ಟರೆ ಇಲ್ಲಿ ತಾಲೂಕು ಆಡಳಿತ ಇವರಿಗೆ ವ್ಯವಸ್ಥೆ ಮಾಡ್ಬೋದಾಗಿತ್ತಲ್ಲ. ಏನಿಲ್ಲ, ಪೇಷಂಟ್ ಒಂದು ಹದಿನಾಲ್ಕು ಜನ, ಸಂಬಂಧಪಟ್ಟ ಸೂರು ಕಳ್ಕೊಂಡವ್ರು ಅವ್ರ ಜೊತೆಗಿದ್ದವರು ಒಂದು ಇಪ್ಪತ್ತೈದು ಜನ ಇದ್ದಾರೆ. ಒಂದು ಮೂವತ್ತೈದು ಜನಕ್ಕೆ ಇವರು ಏನಾದ್ರು ವ್ಯವಸ್ಥೆ ಮಾಡಬೇಕಲ್ಲ. ಅದಕ್ಕೆ ನೀರು ಕುಡ್ದಿದ್ರೋ ಅಥವಾ ಊಟ ಮಾಡಿದ್ರೋ, ಹೊತ್ಕೊಳ್ಳಿಕ್ಕೆ ಬಟ್ಟೆ ಇದೆಯೋ ಏನನ್ನೂ ಯಾರೂ ಕೇಳಿಲ್ಲ. ಅಲ್ಲಲ್ಲ, ಇಲ್ಲಿ ನಮ್ಮ ದಿನಕರ್ ಶೆಟ್ಟಿಯವರು ಅವರು ಕೂಡ ಪಾಪ ಅಸೆಂಬ್ಲಿ ಮೀಟಿಂಗಿಗೆ ಹೋಗಿದ್ದಾರೆ. ಅವರು ಗೊತ್ತಿದ್ರು, ಅವರು ಬರ್ತಿದ್ರು. ಬಟ್ ಅವರು ಕೂಡ ಇಲ್ಲಿ ಸಹಾಯಕ್ಕಂತ ಯಾರಿಗಾದ್ರೂ ಕಳಿಸ್ಬೋದಾಗಿತ್ತು, ಅವರು ಕೂಡ ಬಂದಿಲ್ಲ. ನಾನು ನಿರಂತರವಾಗಿ ಇವರಿಗೆ ಸಹಾಯಕ್ಕೆ ಬರಲಿಕ್ಕೆ ನಾನು ಫೇಸ್ಬುಕ್ಕಲ್ಲಿ ವಾಟ್ಸಪ್ನಲ್ಲಿ ಹಾಕ್ತಾ ಇದ್ದೀನಿ, ಅಧಿಕಾರಿಗಳು ಯಾಕೆ ನಿರ್ಲಕ್ಷ್ಯ ತೋರಿಸ್ತಾ ಇದ್ದಾರೆ ಅನ್ನೋ. ಅದಕ್ಕೆ ಇವತ್ತು ಮುಂಜಾನೆ ಬೆಳಿಗ್ಗೆ ಇಡ್ಲಿ ಟಿಫಿನ್ ಎಲ್ಲ ತಗೊಬಂದಾಗ ಇವತ್ತರೂ ಯಾರು ಬಂದಿದ್ರು ಕೇಳಿದ್ರೆ ಯಾರೂ ಬಂದಿಲ್ಲ. ಅದಕ್ಕೆ ನೇರವಾಗಿ ಡಿ ಸಿ ಅವರಿಗೆ ನಾನು ಕಾಲ್ ಮಾಡಿದ್ದೆ. ಇನ್ನೂ ಅವರು ಹೇಳಿದ್ರು ಇಲ್ಲ, ನಮಗಿದು ಗಮನಕ್ಕೆ ಬಂದಿಲ್ಲ. ಇವತ್ತು ಬೆಳಿಗ್ಗೆ ಬಂದಾಗ ನಾನು ಕೇಳಿದಾಗ ಕುಮಟಾದಲ್ಲಿ ಇರೋದೇ ನಮ್ಮ ಗಮನಕ್ಕೆ ಇಲ್ಲ. ಅವ್ರ ಪಿ ಏನೋ ಯಾರೋ ಫೋನ್ ರಿಸೀವ್ ಮಾಡಿದ್ರು, ರೆಕಾರ್ಡ್ ಸುಧಾ ಇದೆ ನನ್ನ ಹತ್ರ, ಇಲ್ಲ ಅದನ್ನು ಇಮಿಡಿಯೇಟ್ಲಿ ನಾನು ಆ್ಯಕ್ಷನ್ ತೊಗೊಳ್ತೇನೆ ಅಂದರು. ನಾನು ಇಲ್ಲಿದ್ದಾಗನೇ ಐದು ನಿಮಿಷದಲ್ಲಿ ನಾನು ಹೊರಗಡೆ ಹೋದಾಗ ಎ ಸಿ ಅವ್ರು ಬಂದು ಅವ್ರಿಗೆ ನಿಮಗೆಲ್ಲ ವ್ಯವಸ್ಥೆ ಮಾಡ್ತೀನಿ ಅಂದಾಕೋದ್ರು. ಆದರೂ ಕೂಡ ಒಂದು ಗಂಟೆ ತನಕ ಅವ್ರು ಏನಾದ್ರು ವ್ಯವಸ್ಥೆ ಮಾಡ್ತಾರ ಅಂತ ನಾ ಕಾದೆ. ಆದರೂ ಕೂಡ ಇವ್ರಿಗೆ ಫೋನ್ ಮಾಡಿದೆ, ಏನಾದರೂ ಊಟದ ವ್ಯವಸ್ಥೆ ಮಾಡಿದಾರೋ ಇಲ್ಲ.
ಅದರ ನಂತರ ಸಿಸ್ಟರ್ ಎಲ್ಲ ಇಲ್ಲಿಂದ ಕಾಲ್ ಮಾಡಿದ ತಕ್ಷಣ ಮತ್ತೆ ಇಮಿಡಿಯೇಟ್ಲಿ ನಾನು ಊಟವನ್ನು ಪಟ್ಟ ರೆಡಿ ಮಾಡಿ ಇಲ್ಲಿ ತಂದು ಕೊಟ್ಟಿದ್ದೀನಿ.